ಹಾಯ್ ಹಲೋ ನಮಸ್ಕಾರ ಗಾಯ್ಸ್, ನಾನು ನಿಮ್ಮ ಹಳ್ಳಿ Hyda SHREYAS GV. ಇವತ್ತಿನ ವಿಡಿಯೋ ಶುರು ಮಾಡ್ತಿರೋದು ಬಂದು ಬೆಳಗ್ಗೆ 5:50ಕ್ಕೆ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನಾವು ಕೊಟ್ಟೂರೇಶ್ವರ ತೇರಿಗೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ ಹಳ್ಳಿ ಹೈಕ್ಳ ಜೊತೆ. ಬೆಳಗ್ಗೆ ಒಳ್ಳೆ ಸನ್ರೈಸ್ ನೋಡ್ಕೊಂತ ಹುಡುಗರ ಜೊತೆ ಅಲ್ಲಿ ದಾರಿಯಲ್ಲಿ ಬರ್ತಾ ಜ್ಯೂಸ್ ಕೊಟ್ಟರು, ಜ್ಯೂಸ್ ಎಲ್ಲ ಕುಡ್ಕೊಂತ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಪಾದಯಾತ್ರೆ ಎಷ್ಟು ಜನ ಹೋಗ್ತಾ ಇದ್ದಾರೆ ಭಕ್ತಾದಿಗಳು ಅಂತ. ನಾವು ಇವತ್ತು ಇಷ್ಟು ಜನ ಹೋಗ್ತಾ ಇದೀವಿ ಪಾದಯಾತ್ರೆಗೆ. ನೋಡ್ತಾ ಇರ್ಬೋದು ಇಲ್ಲಿ ಕಾಣ್ತಿದಾರಲ್ಲ ಇವ್ರು ಇಷ್ಟು ಜನ. ಹಾಗೆ ಬರ್ಬೇಕಾದ್ರೆ ದಾರಿಯಲ್ಲಿ ಬಾದಾಮಿ ಹಾಲು ಕೊಡ್ತಾ ಇದ್ರು, ಅವನ್ನೆಲ್ಲ ಇಸ್ಕೊಂಡು ಕುಡ್ಕೊಂಡು ಸೀದಾ ಕೊಟ್ಟೂರ್ ಹತ್ರ ಬಂದ್ವಿ. ಅಲ್ಲಿ ಕೊಟ್ಟೂರ್ ಹತ್ರ ಬರ್ಬೇಕಾದ್ರೆ ಆಲ್ರೆಡಿ ಟಿಫನ್ ಕೊಡ್ತಾಯಿದ್ರು. ನಾವು ಅಲ್ಲಿ ಎಲ್ಲರೂ ಟಿಫನ್ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ತಾ ಇದೀವಿ. ಏನಾಗುತ್ತಂತ ಮುಂದೆ ನೋಡೋಣ ಬನ್ನಿ. ಅಲ್ಲೊಂದು ಹತ್ರ ಎಲ್ಲ ಟಿಫನ್ ಮಾಡ್ಕೊಂಡು ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ ಕೊಟ್ಟೂರಲ್ಲಿ ಸೀದಾ. ಅಲ್ಲಿಂದ ಎದ್ದು ಬರೋ ಅಷ್ಟೊತ್ತಿಗೆ ಮತ್ತೊಂದು ಹತ್ರ ಪಲಾವು, ಜಿಲೇಬಿ, ಮೆಣಸಿನ್ಕಾಯಿ ಕೊಡ್ತೀವಿ ಅಂದರು. ಮತ್ತು ಅಲ್ಲೊಂದು ಸ್ವಲ್ಪ ಪ್ರಸಾದ ತಿಂದು ಮತ್ತೆ ಮುಂದೆ ಹೋಗ್ತೀವಿ. ಮತ್ತೆ ಮುಂದೆ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ನಾವು ಕೊಟ್ಟೂರಿಗೆ ಬರೋ ಅಷ್ಟೊತ್ತಿಗೆ ನೋಡ್ಬೋದು ನೀವೆಲ್ಲ, ಟೈಮು 9:05 ಆಗೈತೆ. ನೋಡ್ತಾ ಇರ್ಬೋದು ಎಷ್ಟು ಜನ ಭಕ್ತಾದಿಗಳ ಪಾದಯಾತ್ರೆ ಬಂದಿದ್ದಾರೆ ಅಂತ ಕೊಟ್ಟೂರಿಗೆ. ನೋಡ್ತಾ ಇರ್ಬೋದು ಎಲ್ಲ ಪೆಂಡಾಲೆಲ್ಲ ಹೊಡೆಸಿ ಭಕ್ತಾದಿಗಳಿಗೆ ಪ್ರಸಾದ ಹಂಚ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ನಾವು ಮುಂದೆ ಬಂದ್ವಿ. ಅಲ್ಲಿ ಕಲ್ಲಂಗಡಿ ಹಣ್ಣು ಕೊಡ್ತಿದ್ರು, ಅವನ್ನೆಲ್ಲ ತಿನ್ಕೊಂಡು ಸೀದಾ ನಾವು ಬಂದಿದ್ದೆ ಕೊಟ್ರೇಶ್ವರ ಗುಡಿ ಹತ್ರ. ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕೊಟ್ಟೂರೇಶ್ವರ ಸ್ವಾಮಿಗೆ ಹೂವಿನಿಂದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಅಂತಂದು ಯಾವ ಥರ ಬರೆದಿದ್ದಾರಂತ. ನಾವು ಕೊಟ್ರೇಶ್ವರ ಸ್ವಾಮಿನ ದೂರದಿಂದ ನಿಂತ್ಕೊಂಡು ದರ್ಶನ ಮಾಡ್ಕೊಂಡ್ವಿ. ಯಾಕಪ್ಪ ಅಂದ್ರೆ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಅಷ್ಟೊಂದು ಜನದಲ್ಲಿ ನಾವು ಹೋಗಿ ದರ್ಶನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತಂತ ಇಷ್ಟು ಹೊರಗಡೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ಈಗ ನಾವು ಸೀದಾ ಹೋಗ್ತಾ ಇರೋದೇ ಕೊಟ್ರೇಶ್ವರ ಸ್ವಾಮಿ ರಥೋತ್ಸವ, ರಥ ನಿಂತಿರೋ ಸ್ಥಳದ ಹತ್ರ ರಥ ನೋಡೋಕಂತ ಹೋಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ನೋಡ್ಬೋದು ಹತ್ರದಿಂದ ರಥ ತೋರಿಸ್ತಿದ್ದೀವಿ. ನೋಡ್ಬೋದು ಸುತ್ತಾರಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲಿ ನೋಡಿದ್ರು ಬರೀ ಜನನೇ ಕಾಣ್ತಿದ್ದಾರೆ. ಕೊಟ್ಟೂರಿಗೆ ಬಂದು ದೇವಸ್ಥಾನದ ಹತ್ರ ಹೋಗಿ ನೋಡ್ಕೊಂಡು, ರಥದ ಹತ್ರ ನೋಡ್ಕೊಂಡು ಸೀದಾ ನಾವು ಬಂದಿದ್ದೆ ಮ್ಯೂಸಿಯಂ ಹತ್ರ. ಮ್ಯೂಸಿಯಂ ಇಲ್ಲೆಲ್ಲ ನೋಡ್ಕೊಂಡು ಮತ್ತೆ ಮುಂದೆ ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ನೋಡ್ತಾ ಇರ್ಬೋದು ಮ್ಯೂಸಿಯಂ ಹತ್ರ ಯಾವ್ಯಾವ ಆಟಗಳಿದಾವೆ ಅಂತ. ಅಲ್ಲಿಂದ ಸೀದಾ ನಾವು ಬಂದೆ ವಾಚ್ ಅಂಗಡಿ ಹತ್ರ. ಕಿರಣ ಒಂದು ವಾಚ್ ತಗೊಂತಾನಂತೆ. ವಾಚ್ ಎಲ್ಲ ತಗೊಂಡಿದ್ದಾಯ್ತು. ಮತ್ತೆ ಈಗ ಇನ್ನಿಬ್ರು ಶಾಪಿಂಗ್ ಮಾಡ್ತಾರಂತೆ. ಇಬ್ರು ಈ ಅಂಗಡಿ ಹತ್ರ ಇದ್ದಾರೆ, ಮೂವರು. ಇನ್ನು ಇಬ್ರು ಈ ಕಡೆ ಅಂಗಡಿ ಹತ್ರ ಇದ್ದಾರೆ. ಈಗ ತೋರಿಸ್ತೀನಿ ನೋಡಿ ಅವ್ರನ್ನ. ನೋಡ್ತಾ ಇರ್ಬೋದು ಅವರೆಲ್ಲ ಶಾಪಿಂಗ್ ಮಾಡ್ಕೊಂಡು ಮತ್ತೆ ಏನೇನು ಶಾಪಿಂಗ್ ಮಾಡ್ತಾರಂತ ತೋರಿಸ್ತೀನಿ. ಭರತ್ ಅವ್ರ ತಂಗಿಗೆ ಒಂದು ಗಿಫ್ಟ್ ತಗೊಂಡ, ನಾವೆಲ್ಲ ಸರ ತಗೊಂಡ್ವಿ. ನಾವಿಲ್ಲಿ ನೋಡ್ತಾ ಇರ್ಬೋದು ಆಂಜನೇಯರ ಸರ ತಗೊಂಡ್ವಿ. ನಾವು ಮೂವರು ಮೂರು ಸರ ತಗೊಂಡ್ವಿ. ಆಗಲೇ ಕಿರಣ ವಾಚ್ ತಗೊಂಡ ನನ್ನಲ್ಲ ಅಲ್ಲಿ ತೋರಿಸಿದ ನೋಡ್ರಿ, ಇದೇ ವಾಚ್ನ ಆಗಲೇ ಅಲ್ಲಿ ತಗೊಂಡಿದ್ದು.
ಈಗ ಟೈಮ್ ನೋಡ್ಬೋದು, 11:15 ಆಗೈತೆ. ಈಗ ಮತ್ತೆ ಎಲ್ಲಿಗಪ್ಪ ಹೋಗ್ತಿದೀವಿ ಅಂತಂದು ತೋರಿಸ್ತೀವಿ ನೋಡ್ರಿ. ಹೋಗ್ಬೇಕಾದ್ರೆ ಮತ್ತೆ ಇಲ್ಲೊಂದು ಹತ್ರ ಪ್ರಸಾದ ಕೊಡ್ತಿದ್ರು. ಇದು ಮೂರನೇ ಹತ್ರ ಪ್ರಸಾದ ನೋಡ್ಬೋದು. ಇಲ್ಲಿ ಏನು ಸಿಗುತ್ತಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಆಲ್ರೆಡಿ ಒಳಗೆ ಬಂದು ನೋಡಿ ಬಂದ್ವಿ. ಈಗ ಇಲ್ಲಿ ಪಲಾವು ಮೊಸರನ್ನ ಕೊಡ್ತಿದ್ದಾರೆ. ಇಲ್ಲೆಲ್ಲ ಪ್ರಸಾದ ಸೇವಿಸಿ ಹೊರಗೆ ಬರ್ಬೇಕಾದ್ರೆ ನಮಗೆ ಕಂಡಿದ್ದೆ ಕೊಟ್ರೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಹೋಗ್ತಿದ್ದೆ ಹೂವಿನ ಹಾರ. ಈಗೇನಲ್ಲಿ ಪಲಾವು ಮೊಸರನ್ನ ತಿಂದು ಮುಂದೆ ಬಂದ್ವಿ. ಇಲ್ಲಿ ಒಗ್ಗರಣೆ ಮೆಣಸಿನ್ಕಾಯಿ ಕೊಡ್ತಾರೆ ಅಂದಕ್ಕೆಲ್ಲ ಮತ್ತೆ ಇಲ್ಲಿ ಒಂದು ಹುಡುಗರೆಲ್ಲ ತಿನ್ನಕ್ಕೆ ರೆಡಿ ಆಗಿದ್ದಾರೆ. ಮತ್ತು ಇವ್ರ ಜೊತೆ ಒಂದು ಇಲ್ಲಿ ಪಲಾವು ಒಗ್ಗರಣೆ ಮೆಣಸಿನ್ಕಾಯಿ ತಿಂದು ತಿಂತಾ ಇದೀವಿ. ಈಗ ಅಲ್ಲಿಂದ ತಿಂದು ಹೊರಗೆ ಬರೋ ಅಷ್ಟೊತ್ತಿಗೆಲ್ಲ ಹುಡ್ರು ಮಜ್ಜಿಗೆ ತಗೊಂಬಂದಾರ. ಇಲ್ಲಿ ಮಜ್ಜಿಗೆ ಕುಡಿಯಂಬರ್ರಿ.
ಇನ್ನು ಐದಾರ ಅಂತ
ಮಜ್ಜಿಗೆ ಗಿಜ್ಜಿಗೆ ಎಲ್ಲ ಕುಡ್ಕೊಂಡು ಸೀದಾ ನಾವು ಬಂದೆ ಮರಿಕೊಟ್ರೇಶ್ವರ ಸ್ವಾಮಿ ಗುಡಿ ಹತ್ರ. ನಾವು ಇಲ್ಲಿ ಬಂದು ಮರಿಕೊಟ್ರೇಶ್ವರ ಸ್ವಾಮಿ ಗುಡಿ ನೋಡಕತ್ತೀವಿ. ಅಲ್ಲೆಲ್ಲ ಹುಡುಗರು ಎಲ್ಲಿಕೋ ಹೋಗ್ಯಾರ. ಅವ್ರು ಎದಕ್ಕೆ ಹೋಗ್ಯಾರ ಅಂತ ನೋಡಕ್ಕಂತ ನಾವು ಬಂದ್ರೆ ಅವ್ರು ಅಲ್ಲಿ ಬಿಸ್ಕತ್ ಕೊಡಕತ್ತಾರಂತ ಬಿಸ್ಕತ್ ಇಸ್ಕೊಂಬರಕ್ಕೆ ಹೋಗ್ಯಾರ. ಅಲ್ಲಿಂದ ಬಿಸ್ಕೆಟ್ ಇಸ್ಕೊಂಡು ಇಲ್ಲಿ ಮುಂದಕ್ಕೆ ಬರ್ತಿದ್ದಂಗೆ ನೋಡ್ಬೋದು, ಹುಡುಗರೆಲ್ಲ ಬಾಟ್ಲೆಗಳ ಸ್ಟಿಕ್ಕರ್ ಕಿತ್ತೆಲ್ಲ ಅಂಗಿಗೆಲ್ಲ ಹಚ್ಬಿಟ್ಟಾರ ಹಿಂದೆ. ಅಲ್ಲಿಂದ ನಾವು ಸೀದಾ ಬಂದೆ ನೂರೆಂಟು ಶಿವಲಿಂಗನ ಗುಡಿ ಹತ್ರ ಕೊಟ್ಟೂರಲ್ಲಿರೋ ಅಲ್ಲಿಗೆ ಹೋಗ್ತಾ ಇದೀವಿ ಈಗ.
Hi guys, hi guys, hi guys.
ಅಲ್ಲಿಂದ ಸೀದಾ ನಾವು ಬಂದೆ ನೂರೆಂಟು ಶಿವಲಿಂಗನ ಗುಡಿ ಹತ್ರ ನೋಡ್ಬೋದು. ಈಗ ಅಲ್ಲಿ ಬಂದು ಕಾಲೆಲ್ಲ ತೊಳ್ಕೊಂಡು ಹುಡುಗರು ಒಳಗೆ ಹೋಗಕತ್ತಾರ. ನೀರನ್ನ ಕಾಲು ತೊಕ್ಕಂದ್ರೆ ಹುಡುಗರು ನೋಡ್ರಿ, ಮಜ್ಜಿಗೆ ಕೊಟ್ಟಾರಲ್ಲ, ಆ ಮಜ್ಜಿಗೆಗೆಲ್ಲ ಕಾಲು ತೊಳ್ಕೊಂತಾರ ನೋಡ್ಬೋದು ನೀವೀಗ.
ಎಂತ ಸೀರಿಯಸ್ ಮಕಾನತ್ತದು.
ನೋಡ್ತಾ ಇರ್ಬೋದು ನೀವೀಗ ಸೀದಾ ನೂರೆಂಟು ಶಿವಲಿಂಗ ಗುಡಿ ಒಳಗಡೆ ಬಂದಿದ್ದೀವಿ. ಕೊಟ್ಟೂರಲ್ಲಿರೋ ನೂರೆಂಟು ಶಿವಲಿಂಗನ ಗುಡಿ ಇದೆ. ಗಾಯ್ಸ್, ನಾವೀಗ ಸೀದಾ ನೂರೆಂಟು ಶಿವಲಿಂಗ ಗುಡಿ ನೋಡ್ಕೊಂಡ್ ಬಂದಿದ್ದೆ ಪಾರ್ಕ್ ಹತ್ರ. ಇಲ್ಲಿ ಏನೇನು ಆಟ ಆಡಿದ್ವಿ, ಯಾವ ಥರ ಆಟ ಆಡಿದ್ವಿ, ಇಲ್ಲಿ ಸಖತ್ ಎಂಜಾಯ್ ಮಾಡಿದ್ವಿ. ಕ್ಲೀನಾಗಿ ನೋಡಿ ವೀಡಿಯೋನ, ನಿಮಗೆ ಗೊತ್ತಾಗುತ್ತೆ.
ದೂಕಲೆ ಕಾರ್ತಿ, ದೂಕಲೆ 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 ದೂಕಲೆ, ನಾನು ಸ್ವಲ್ಪ ದೂಕಲೆ. ದೂಕಲೆ ದೂಕಲೆ ನುಂಕ ದೂಕಲೆ. ಸುತ್ತಾರೆ ಸುತ್ತಾರೆ ಸುತ್ತಾರೆ, ಹಿಡ್ಕೊಂಡ್ ಸುತ್ತಾರೆ ಇಲ್ಲಿ. ಸಾಕು, ಎದ್ದಾಳ್ಸ್ರಲೇ ಬೇಡ ಅವ್ರಿಬ್ರು, ಇಬ್ರು ಎದ್ದಾಳ್ಸ್ರಲೇ. ತರುಬ್ರಲೇ ತರುಬ್ರಲೇ, ತಲೆಗಿಲಿ ತಿರುಗಿರಿಗ್ಯಾರ. ಲೇ ಕಾರ್ತೆ ಕಾರ್ತೆ, ಸೈಡಿ ಸರ್ಕ ಸೈಡಿ ಸರ್ಕ. ಲೇ ಕಾರ್ತೆ, ಸೈಡಿ ಸರ್ಕ. ಅಜ್ಗ ಅಜ್ಗ ಅಜ್ಗ, ಜಲ್ದಿ ಇಳಿ ಜಲ್ದಿ ಇಳಿ ಅಜ್ಗ ಜಲ್ದಿ. ದೂಕ್ರೆ ದೂಕ್ರಲೆ ದೂಕ್ರಲೆ, ನಡೆಯಲೆ ನಡೆಯಲೆ. ಲೇ ಕಾರ್ತಿ, ಅವನ ಬಂದು ದೂಕ್ ನಡ್ರಿ. ನಿಮ್ಮ ಅಣ್ಣ ನಾನು ದೂಕ ನೋಡಿ ಏಟದಿ ಲೇ ಲೇ.
ಏ ಹಂಗ ಯಪ್ಪ.
ಅಣ್ಣ ತಮ್ಮ ನೀವು ಇಬ್ರು ಇದಿರಲ್ಲ, ದೂಕ್ರಿ ದೂಕ್ರಲ್ಲಿ. ಏ ಗುಂಡ ಗುಂಡ, ಜೋರ ದೂಕ್ ಜೋರ ದೂಕ್.
ಅಡೆ ಹೋಗಿ ಹೋಗಿ.
ಅಕ್ಕ ವಾಗಿ ವಾಗ್ಲೆ ವಾಗಿ ವಾಗ್ಲೆ.
ಏ ವಾಚ್ ಬಂದಂಗದ ಯಪ್ಪ.
ಗುಂಡುನೊಬ್ಬನ ಹೆಸರಲ್ಲಿ ಲೇ ಲೇ, ಗುಂಡುನೊಬ್ಬನ ಹೆಸರಲ್ಲಿ ಬರ್ಗ.
ತಿರುಗಿದ್ ನೋಡಪ್ಪ.
ಲೇ ಬರ್ಗ, ಲೇ ಬರ್ಗ.
ಏ ಕೈ ಬಿಟ್ಟು ಏನಾರು ಮಾಡ್ಕೊಳಲ್ಲಿ.
ಬರ್ಗ ಗುಂಡಲೇ, ಗುಂಡನೊಬ್ಬನ ಹಾಕ್ರಿ.
ಏ ಕಾರ್ತಿಕ್ ಕಾರ್ತಿಕ್ ಹೋಗಲ್ಲ ಕಾರ್ತಿಕ್.
ಎರಡು ನಿಮ್ ಕ್ಲಾಸ್ನವ್ರು ಬಂದಾಳ ನೋಡಿ ಇಲ್ಲಿ.
ಲೇ ಲೇ ಲೇ,
ಹಿಡ್ಕೊಳ್ರಿ.
ಸಾಕ್ತಾರ ಬರೇ ಸಾಕ್ತಾರ, ಅವ್ನು ಹೆಂಗ್ ಇಳಿತಾನ ನೋಡೋದು.
ಸಾಕ್ತಾರ ಬಲೆ ತರ್ಬೋ ತರ್ಬೋ
ತಡೆ ತಡೆ ತಡೆ, ಲೇ ತಿರುಗಿಸಿ, ಇನ್ನೊಂದ್ ಎರಡು ಸುತ್ತ ತಿರುಗಿಸಿ, ಇನ್ನೊಂದ್ ಎರಡು.
ತರ್ಬೋ.
ಲೇ ತಿರುಗ್ಸ, ಲೇ ತಿರುಗ್ಸಲ, ಇನ್ನು ಎರಡು ಸುತ್ತ ತಿರುಗ್ಸಲ. ಜಲ್ದಿ ಹೇಳ್ಕಂದ್ರ ಸೈ. ಜಲ್ದಿ ಹೇಳ್ಕ ಜಲ್ದಿ ಹೇಳ್ಕ ಜಲ್ದಿ ಹೇಳ್ಕ.
ಏಯ್ ಕೈ ಬಿಡ.
ಇಲ್ಲ ಕಾರ್ತಿಕ ಇಲ್ಲ ಕಾರ್ತಿಕನ ಕರೆ.
ಬಿಡವ್ರ.
ಇನ್ನೊಂದ್ ದಿನ ಬಿಟ್ಟು ನೋಡಿದ್ದಲ್ಲ ರೀಲ್ಸ್ನಾಗ.
ಜೋರಾಗೇ ಬರತ್ತ, ಫುಲ್ ಜೋರು, ಫುಲ್ ಮ್ಯಾಕ್ ಹಾಕ್ಯಾವ.
ಲೇ ಕಾಲ್ ಸಿಗುವಲ್ಲ.
ಲೇ ಸಾಕ್ಬಿಡ್ರಿ.
ಕಾಲ್ ಸಿಗಲ್ಲ.
ಅದು ಕಾಲ್ ಜಿಗಲ್ ಗ್ರಿಪ್.
ಲೇ.
ನೀವು ಯಾರು ಹಸಿದಿದ್ರಿ ಬ್ಯಾಡ, ನಾನು ಹಸಿದ್.
ಲೇ, ನಾನೊಂದು ಕಾಡ್ತೀನಿ ಲೇ, ನಾ ಒಂದ್ ಕಡೆ, ನೀನು ಒಂದ್ ಕಡೆ, ನಾನು.
ಹಸಿರಲ್ಲಿ ಬಿಡ ಅವನಿಗೆ, ಹಸಿರಲ್ಲಿ ಹಸಿರಲ್ಲಿ ಅವನಿಗೆ ಯಾವನಾರ.
ಲೇ, ಅಡಿಗೆ ಇಟ್ಟ ಹೊಡ್ಸಿಕೊಂಡಿರ್ಲಿ ಅವನರ. ಲೇ ಇವ್ರು ಬಿಳಾರ ಹೊಡ್ಕೊಂಡರ್ಲೇ.
ಯಾವ ಮಗನ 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 ಧರ್ಮ ಧರ್ಮ ಹೇಳ.
ಇವನ್ ಬಾರಿ ಬಿದ್ದಿಲ್ಲ, ಸಾಮಾನ್ಯ ಬೀಳಲ್ಲ ಅವನು.
ಈಗ ನೀವು ನೋಡಿದ್ರಲ್ಲ ಪಾರ್ಕ್ನಾಗ ಯಾವ ಥರ ಎಲ್ಲ ಎಂಜಾಯ್ ಮಾಡಿ ಬಂದ್ವು ಅಂತ. ಸೀದಾ ಅಲ್ಲಿಂದ ಎಂಜಾಯ್ ಮಾಡ್ಕೊಂಡು ನಾವು ಬಂದೆ ಮತ್ತೆ ಜಾತ್ರೆಗೆ. ಇಲ್ಲಿ ಏನೇನೋ ತಗೊಂಡು ಮತ್ತೆ ನಾವೀಗ ಸೀದಾ ಟೈಮ್ ನೋಡ್ಬೋದು, 2:15 ಆಗೈತೆ. ಜಾತ್ರೆ ಎಲ್ಲ ಅಡ್ಡಾಡ್ತಾ ಇದೀವಿ ಈಗ. ಗಾಯ್ಸ್, ಈ ಟೈಮ್ ನೋಡ್ಬೋದು, 2:45 ಆಗೈತೆ. ಮತ್ತೆ ನಾವು ಬೆಳಗ್ಗೆ ಬಂದ್ವಲ್ಲ, ಅದೇ ಮ್ಯೂಸಿಯಂ ಹತ್ರ ಬಂದ್ವಿ. ಇಲ್ಲಿ ಕಾಣ್ತೈತಲ್ಲ ನಿಮಗೆ, ಇದೇ ಮ್ಯೂಸಿಯಂ ಹತ್ರ. ನಾವೀಗ ಮ್ಯೂಸಿಯಮಲ್ಲಿ ಆಟ ಆಡಕ್ಕೆ ಹೋಗ್ತೀವಿ. ಏನು ಆಟ ಆಡ್ತೀವಿ ಅಂತಂದು ತೋರಿಸ್ತೀವಿ ನೋಡಿ. ಆಗ ಇಲ್ಲಿ ಕಾಣ್ತೈತಲ್ಲ, ಇದೇ ಕಾರಿಂದ ಆಟ ಆಡಕ್ಕೆ ಹೋಗ್ತೀವಿ ಈಗ ನಾವು. ನೋಡ್ತಾ ಇರ್ಬೋದು, ಟಿಕೆಟ್ ತಗೊಂತಾ ಇದ್ದೀವಿ. ಈಗ ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಆಟ ಆಡ್ತೀವಿ.
ನಾವು ಆಡೋದ್ ಮಾಡ್ತೀವಿ, ಯಾಕ್ ಬಿಡ.
ಗುಂಡ, ಏ ಗುಂಡ. ಗಾಯ್ಸ್, ಈಗ ನಾವು ಮ್ಯೂಸಿಯಮಲ್ಲಿ ಆಟ ಆಡಿ ಮತ್ತು ಹೊರಗಡೆ ಬಂದು ಈಗ ನೋಡ್ತಿರ್ಬೋದು, ಆಲ್ರೆಡಿ 3:26 ಟೈಮು. ಈಗ ಎಲ್ಲಿಗಪ್ಪ ಹೋಗ್ತಿದ್ವಿ ಅಂದ್ರೆ ಮತ್ತೆ ಸುಮ್ಮನೆ ಹಿಂಗೆ ಅಡ್ಡಾಡಕ್ಕೆ ಹೋಗ್ತಾ ಇದ್ದೀವಿ. ಏನೇನು ಮಾಡ್ತೀವಿ ಏನೇನಿಲ್ಲ ಎಲ್ಲ ತೋರಿಸ್ತೀವಿ ಬನ್ನಿ. ಅಲ್ಲಿಂದ ಸೀದಾ ನಾವು ಬಂದೆ ಗೋಬಿ ರೈಸು ಗೋಬಿ ತಿನ್ನೋಣ ಅಂತಂದು ಗೋಬಿ ಅಂಗಡಿ ಹತ್ರ ಬಂದ್ವಿ. ನೋಡ್ತಿರ್ಬೋದು ಗೋಬಿ ರೈಸು, ಈ ಗೋಬಿ ಎಲ್ಲ ತಿಂದು ಮತ್ತು ಅಲ್ಲಿಂದ ಹೊರಗಡೆ ಬಂದಾಗ ಒಂದು ಕಬ್ಬಿನಾಲು ಕುಡ್ಕೊಂಡು ಎಲ್ಲರೂ ಕಬ್ಬಿನಾಲು ಕುಡಿದ್ವಿ. ಆಮೇಲೆ ಹಂಗೆ ಮಸಾಲೆ ಪುರಿ ತಿನ್ಕೊಂಡು ಸೀದಾ ಈಗ ನಾವು ಹೋಗ್ತಿರೋದೇ ತೇರು ಎಳೆಯೋದು ನೋಡೋಕ್ಕೆ. ಅಲ್ಲಿಂದ ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಪಲ್ಲಕ್ಕಿಯಲ್ಲಿ ಸ್ವಾಮಿ ಹೋಗ್ತಾ ಇತ್ತು ದೇವರು. ಆಲ್ರೆಡಿ ನೋಡ್ತಿರ್ಬೋದು ನೀವು, ಅಲ್ಲಿ ನಂದಿ ಕೋಲ್ ಕಾಣಿಸ್ತಿದಾವಲ್ಲ, ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ತೇರು ಕಾಣಿಸ್ತಾ ಇದೆ ನಿಮಗೆ. ಈಗ ಕ್ಲೀನಾಗಿ ತೋರಿಸ್ತೀನಿ ನೋಡಿ ತೇರನ್ನ, ಈಗ ಕಾಣಿಸ್ತಾ ಇದೆ ಅಲ್ಲ, ನೋಡ್ತಾ ಇರ್ಬೋದು ಜನ ಎಷ್ಟು ಜನ ಇದಾರೆ ಅಂತ. ಎಲ್ಲ ಬಿಲ್ಡಿಂಗ್ಗಳ ಮೇಲೆಲ್ಲ ಜನ ಕಣ್ಣಿಗೆ ಎಷ್ಟು ಕಾಣಿಸ್ತತೆ ಅಷ್ಟು ಪೂರ ಬರೀ ಜನನೇ ತುಂಬಿದ್ದಾರೆ. ತೇರು ನೋಡೋಕೆ ಎಷ್ಟು ಜನ ಬಂದಾರಂತ ನೋಡ್ಬೋದು ನೀವು. ಈಗ ಸೀದಾ ತೇರು ಎಳಿಬೇಕಾದ್ರೆ ತೋರಿಸ್ತೀನಿ. ಈಗ ಟೈಮ್ 6 ಗಂಟೆ 5 ನಿಮಿಷ ಆಯ್ತು. ಈ ತೇರು ಎಳಿತಾ ಇದೆ, ನೋಡ್ತಾ ಇರ್ಬೋದು ನೀವು.
ಆಮೇಲೆ ಕೈ ಮುಗಿ ಅಂತೀನಿ.
ನನ್ನದೊಂದು ಕನಸು, ನಮ್ಮ ಮಣ್ಣಿನ ಕಥೆನ ಇಡೀ ಪ್ರಪಂಚ ಹೇಳಬೇಕು ಅಂತ. ನಮ್ಮ ಊರು, ನಮ್ಮ ಜನ, ನಮ್ಮ.
ಗಾಯ್ಸ್, ಈ ತೇರು ಎಳೆದೆಲ್ಲ ನೋಡಿದ್ರಿ, ನೋಡ್ಬೋದು ಕೊಟ್ಟರು ಎಷ್ಟು ಜನ ಬಂದಿದ್ರು ಅಂತಂದು. ಎಲ್ಲ ಫೋಟೋಗಳು ಹಾಕಿ ತೋರಿಸ್ತಾ ಇದ್ದೀನಿ, ಎಷ್ಟು ಜನ ಸೇರಿತ್ತು ಕೊಟ್ಟರು ರಥೋತ್ಸವಕ್ಕಂತ. ಗಾಯ್ಸ್, ಈಗ ತೇರು ಗೀರೆಲ್ಲ ಎಳೆದು ಮುಗಿಸ್ಕೊಂಡು ಹೋಗ್ತಾ ಇದೀವಿ ಊರ ಕಡೆ. ನೋಡ್ತಾ ಇರ್ಬೋದು, ಆಟೋನ ತುಂಬ್ಕೊಂಡು ಊರಿಗೆ ಹೋಗ್ತಾ ಇದೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you ಅಂತ ಹೇಳ್ತಾ, ಈ ನಿಮ್ಮ ಹಳ್ಳಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.